ನಮಸ್ತೆ ಸ್ನೇಹಿತರೆ, ಮಹಿಮೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಈ ಕಥೆಯಲ್ಲಿ ನಾವು ಹನುಮಂತನ ಸ್ವಾಮಿ ಭಕ್ತಿಯ ಬಗ್ಗೆ ಮತ್ತೊಮ್ಮೆ ತಿಳಿದುಕೊಳ್ಳಬಹುದು. ರಾಮಾಯಣ ಸಂದರ್ಭದಲ್ಲಿ ಬರುವ ಅಹಿರಾವಣನು ಪಾತಾಳ ಲೋಕದ ಅಧಿಪತಿ ಮತ್ತು ರಾವಣನ ಸಹೋದರನಾಗಿದ್ದನು. ಇವನು ಅಪಾರ ಶಕ್ತಿಶಾಲಿ ಮತ್ತು ಮಾಂತ್ರಿಕ ವಿದ್ಯೆಯಲ್ಲಿ ಅತಿ ಪ್ರವೀಣನಾಗಿದ್ದನು. ಶತ್ರುಗಳಿಗೆ ಭ್ರಮೆಗೊಳಿಸಿ ಅವರನ್ನು ಗೊಂದಲಗೊಳಿಸುತ್ತಿದ್ದನು. ಇಂದ್ರಜಿತ್ ಲಕ್ಷ್ಮಣನಿಂದ ಕೊಲ್ಲಲ್ಪಟ್ಟಾಗ ರಾವಣನು ಅತಿ ಚಿಂತಾಕ್ರಾಂತನಾಗುತ್ತಾನೆ. ಸೋಲು ಅವನ ಕಣ್ಮುಂದೆ ಕಾಣಿಸಲಾರಂಭಿಸಿರುತ್ತದೆ. ಆಗ ರಾವಣನಿಗೆ ನೆನಪಾದದ್ದೇ ಅಹಿರಾವಣ. ಪ್ರಾರಂಭದಲ್ಲಿ ಅಹಿರಾವಣನು ರಾಮಾಯಣದ ಭಾಗವಾಗದಿರಲು ನಿರ್ಧರಿಸಿರುತ್ತಾನೆ. ಅಹಿರಾವಣನು ದೇವಿಗೆ ಮನುಷ್ಯರನ್ನು ಬಲಿ ಕೊಡುತ್ತಿದ್ದನು. ರಾವಣನು ಅಹಿರಾವಣನಲ್ಲಿ, ನೀನು ರಾಮ ಲಕ್ಷ್ಮಣರನ್ನು ದೇವಿಗೆ ಬಲಿ ನೀಡಿದರೆ ಅವಳು ಬಹಳ ಸಂತೋಷ ಪಡುತ್ತಾಳೆ ಎಂದು ಅವನನ್ನು ನಂಬಿಸಿ ಅವರನ್ನು ಅಪಹರಿಸಲು ಹೇಳುತ್ತಾನೆ. ಈ ವಿಷಯ ವಿಭೀಷಣನಿಗೆ ತಿಳಿಯುತ್ತದೆ ಮತ್ತು ಅವನು ಹನುಮಂತನಿಗೆ ಅತಿ ಜಾಗರೂಕರಾಗಿರಲು ತಿಳಿಸುತ್ತಾನೆ. ಹನುಮಂತನು ತನ್ನ ಬಾಲದಿಂದ ರಾಮಲಕ್ಷ್ಮಣರ ಕುಟೀರದ ಸುತ್ತಲೂ ರಕ್ಷಣೆಯನ್ನು ಮಾಡಿ ಅದರೊಳಗೆ ಒಂದು ಇರುವೆಯೂ ಪ್ರವೇಶಿಸದಂತೆ ಮಾಡುತ್ತಾನೆ. ಆದರೆ ಅಹಿರಾವಣನು ಪಾತಾಳ ಲೋಕದಿಂದ ಸೂಕ್ಷ್ಮ ರೂಪದಿಂದ ಬಂದು ರಾಮಲಕ್ಷ್ಮಣರು ಮಲಗಿದ್ದ ಕಲ್ಲಿನೊಂದಿಗೆ ಅವರನ್ನು ಅಪಹರಿಸಿ ಪಾತಾಳ ಲೋಕಕ್ಕೆ ಕೊಂಡೊಯ್ಯುತ್ತಾನೆ. ನಂತರ ಈ ವಿಷಯ ಹನುಮಂತನಿಗೆ ತಿಳಿದು ಅವನು ಕೋಪದಿಂದ ಅಹಿರಾವಣನನ್ನು ವಧೆ ಮಾಡಿ ರಾಮಲಕ್ಷ್ಮಣರನ್ನು ಕರೆತರಲು ಪಾತಾಳಕ್ಕೆ ಹೊರಡುತ್ತಾನೆ. ಆಗ ವಿಭೀಷಣನು ಪಾತಾಳ ಲೋಕದ ಬಗ್ಗೆ ತಿಳಿಸುತ್ತಾನೆ. ಅದು ಪ್ರಕೃತಿಯ ವಿರುದ್ಧವಾಗಿ ನಡೆಯುತ್ತದೆ. ನೀರು ಕೆಳಗಿನಿಂದ ಮೇಲಕ್ಕೆ ಹರಿಯುತ್ತದೆ. ಪ್ರಕೃತಿಯು ನಮ್ಮ ಜಗತ್ತಿನಲ್ಲಿರುವುದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿರುತ್ತಿತ್ತು. ಹನುಮಂತನು ಪಾತಾಳಕ್ಕೆ ಹೋಗಿ ಅಲ್ಲಿರುವ ಎಲ್ಲರನ್ನೂ ಸೋಲಿಸಿ ಅಹಿರಾವಣನ ಅರಮನೆಗೆ ಬರುತ್ತಾನೆ. ಅಲ್ಲಿ ಅವನು ಅರಮನೆಯ ಕಾವಲುಗಾರನಾದ ಮಕರಧ್ವಜನನ್ನು ಭೇಟಿಯಾಗುತ್ತಾನೆ. ಆಗ ಮಕರಧ್ವಜ ಹನುಮಂತನನ್ನು ತಡೆದು, ನಾನು ಮಹಾವೀರನಾದ ಹನುಮಂತನ ಮಗ ಮತ್ತು ಈ ಅರಮನೆಯ ಕಾವಲುಗಾರ. ಅರಮನೆಯೊಳಗೆ ಪ್ರವೇಶಿಸಲು ತನ್ನ ಜೊತೆ ಯುದ್ಧ ಮಾಡಬೇಕೆಂದು ತಿಳಿಸುತ್ತಾನೆ. ಆಗ ಹನುಮಂತನಿಗೆ ಆತನು ತಾನು ಹನುಮಂತನ ಮಗ ಎನ್ನುವುದನ್ನು ಕೇಳಿ ಈತನು ಸುಳ್ಳು ಹೇಳುತ್ತಿದ್ದಾನೆ ಎನಿಸಿ ಹನುಮಂತನು ಮಕರಧ್ವಜನಲ್ಲಿ, ಹನುಮಂತನು ಆಜನ್ಮ ಬ್ರಹ್ಮಚಾರಿ, ನೀನು ಅದು ಹೇಗೆ ಹನುಮಂತನ ಪುತ್ರನಾದೆ ಎಂದು ಪ್ರಶ್ನಿಸಿದಾಗ ಮಕರಧ್ವಜ ತನ್ನ ಜನ್ಮ ವೃತ್ತಾಂತ ತಿಳಿಸುತ್ತಾನೆ. ಲಂಕಾದಹನದ ನಂತರ ಹನುಮಂತನು ಆಕಾಶ ಮಾರ್ಗದಲ್ಲಿ ಸಮುದ್ರದ ಮೇಲೆ ಹೋಗುತ್ತಿರುವಾಗ ಅವನ ಬೆವರ ಹನಿ ನುಂಗಿದ ಮೊಸಳೆಯಲ್ಲಿ ತಾನು ಜನಿಸಿರುವ ಬಗ್ಗೆ ಅವನು ತಿಳಿಸುತ್ತಾನೆ. ಆ ಮೊಸಳೆಯನ್ನು ಪಾತಾಳ ಲೋಕದ ಜನರು ಹಿಡಿದಾಗ ಅದರ ಹೊಟ್ಟೆಯಲ್ಲಿ ಮಕರಧ್ವಜ ಕಂಡುಕೊಳ್ಳುತ್ತಾನೆ. ನಂತರ ಮಕರಧ್ವಜನ ಬುದ್ಧಿವಂತಿಕೆಯನ್ನು ನೋಡಿ ಅಹಿರಾವಣನು ಅವನನ್ನು ತನ್ನ ಅರಮನೆಯ ಕಾವಲುಗಾರನಾಗಿ ಮಾಡುತ್ತಾನೆ. ನಂತರ ಹನುಮಂತನು ತನ್ನ ಪರಿಚಯ ತಿಳಿಸಿದಾಗ ಮಕರಧ್ವಜನಿಗೆ ತನ್ನ ತಂದೆಯೇ ಬಂದಿರುವುದು ತಿಳಿಯುತ್ತದೆ. ಆದರೂ ತಾನು ತನ್ನ ಕರ್ತವ್ಯಕ್ಕೆ ಬದ್ಧನಾಗಿದ್ದು ನನ್ನೊಡನೆ ಯುದ್ಧ ಮಾಡಿಯೇ ಮುಂದೆ ಹೋಗಬೇಕೆಂದು ತಿಳಿಸುತ್ತಾನೆ.
ನಂತರ ನಡೆದ ಯುದ್ಧದಲ್ಲಿ ಹನುಮಂತನು ಮಕರಧ್ವಜನನ್ನು ಸೋಲಿಸುತ್ತಾನೆ. ನಂತರ ಅಹಿರಾವಣನ ಅರಮನೆಗೆ ಹೋಗಿ ಅಲ್ಲಿ ಅವನನ್ನು ಸಾಯಿಸಲು ಐದು ದುಂಬಿಗಳನ್ನು ಏಕಕಾಲದಲ್ಲಿ ಸಾಯಿಸಿದರೆ ಮಾತ್ರ ಅಹಿರಾವಣನನ್ನು ಸಾಯಿಸಲು ಸಾಧ್ಯ ಎಂದು ತಿಳಿದುಕೊಳ್ಳುತ್ತಾನೆ. ನಂತರ ಹನುಮಂತನು ತನ್ನ ಪಂಚಮುಖಿ ರೂಪವನ್ನು ಧಾರಣೆ ಮಾಡಿ ಐದು ದುಂಬಿಗಳನ್ನು ಏಕಕಾಲಕ್ಕೆ ಸಾಯಿಸಿ ಅಹಿರಾವಣನನ್ನು ಕೊಲ್ಲುತ್ತಾನೆ. ನಂತರ ರಾಮ ಲಕ್ಷ್ಮಣರೊಂದಿಗೆ ಮಕರಧ್ವಜನನ್ನು ಪಾತಾಳದ ರಾಜನನ್ನಾಗಿ ಮಾಡಿ ಎಲ್ಲರೂ ಪುನಃ ತಮ್ಮ ಯುದ್ಧ ಭೂಮಿಗೆ ಹಿಂತಿರುಗುತ್ತಾರೆ. ಈ ಕಥೆಯಲ್ಲಿ ನಮಗೆ ಹನುಮಂತನ ರಾಮಭಕ್ತಿಯ ಬಗ್ಗೆ ಮತ್ತೊಮ್ಮೆ ತಿಳಿಯುತ್ತದೆ.